BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಒಂದು ವಾರ ಆಗಿದೆ.
ಯಾಕೆ ಮಾಡಿಲ್ಲ? ಆಯ್ತು, ಒಂದ್ ವಾರ ಆಯ್ತು, ಯಾಕೆ ಮಾಡಿಲ್ಲ ವಾರದಿಂದ?
ಅವ್ರು ನನ್ನ ಹತ್ರ ಬಂದಿಲ್ಲ
ಅವರು ದಿನ 10 ಸತಿ ಬಂದವ್ರೆ. ಓ, ನಿಮ್ಮನ್ ಬಂದ್ ನೋಡ್ಲೇಬೇಕು.
ಇಲ್ಲ ಸರ್, ಅವ್ರು ಬಂದು ನನಗೆ ಗೊತ್ತಿಲ್ಲ.
ಓ ಅರ್ಥ ಆಯ್ತು ಬಿಡಿ.
ಅಲ್ಲ ಸರ್, ಅಲ್ಲ ಸರ್, ಅವ್ರದ್ದು ಏನು ಬ್ಯಾಲೆನ್ಸ್
ಅದೇ ನೀವು ಪಾಳೆಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರೂ ಪಾದಪೂಜೆ ಏನಾದ್ರೂ ಮಾಡ್ಬೇಕಾ
ಸ್ಟೇಟಸ್ ಸರ್? ಆರ್ಡ್ರ್
ಸರ್? ಈಗ ತಾವು ಅವರು ವಾರ ಆಯ್ತು,
ಆರ್ಡ್ರ್
ಇದು AC ಅವರೇ ಆರ್ಡರ್ ಮಾಡವ್ರೆ 17/1ಕ್ಕೆ.
ಆರ್ಡ್ರ್
ಆರ್ಡರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಮಾಡ್ಬೇಕಾ, ತಮ್ಮ ಕೊಡ್ಬೇಕು.
ಹೌದು ಸರ್, ತಂಬು ಕೊಡೋದು
ಸೊ ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೇಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ, ಆದ್ರೆ ತಮ್ಮ ಕೊಟ್ಟಿಲ್ಲ.
ತಂಬ್ ಇವ್ರು ಕೊಟ್ಟರೆ RTC ಆಗಿದೆ.
ಅದು
ಹೇಳಿ ಸರ್, ಈಗ ಯಾಕೆ 5 ತಿಂಗಳು ಬೇಕಾ ಆದೇಶ ಆದ್ಮೇಲೆ?
ಏನಾಗಿದೆ ಸ್ಟೇಟಸ್? ಏನಾಗಿದೆ ಸ್ಟೇಟಸ್? ತಂಬಾಗಿದೆ. ಹಾಂ,
ಈ ತರದ್ದು ಎಷ್ಟು ಬಾಕಿ ಇದಾವೆ?
ಎಷ್ಟು ಬಾಕಿ ಇದೆ ಮೇಡಮ್?
ಎಷ್ಟು ಈ ತರ ತಮ್ಮ ಕೊಡಕ್ಕೆ ಒಂದೊಂದ್ ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್? ಒಂದ್ ಬೋರ್ಡ್ ಎಲ್ಲಾದ್ರೂ ಹಾಕಿದೀರಾ? ಹೋಗ್ಲಿ, ಬೋರ್ಡ್ ಹಾಕ್ಬಿಡಿ, ಹೋಗ್ಲಿ. ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು. ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ, ಏನ್ ಮಾಡಕ್ ಆಗಲ್ಲ ಸರ್. ಕೊಟ್ಟು ಹೋಗ್ತಾರೆ, ಏನ್ ಮಾಡಕ್ ಆಗಲ್ಲ. ಏನ್ ಮಾಡತ್ತೆ ಅವರು, ಬದುಕ್ಬೇಕಲ್ಲ. ಹೋಗ್ಲಿ, ಒಂದ್ ಬೋರ್ಡ್ ಅನ್ನ ಹಾಕ್ಬಿಡಿ, ಕೊಟ್ಬಿಟ್ಟು ಹೋಗ್ತಾರೆ. ಅವ್ರೇನ್ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ. ಮುಕ್ತಿ ಕೊಡಿ ಅಂತ ಕೇಳ್ತಾವ್ರೆ. ಎಷ್ಟಪ್ಪ ರನ್ನಿಂಗ್ ರೇಟು?
ಸರ್, ಅದು ಆದೇಶ ಆಗಿರೋದು ನಮಗೆ ಬರಲ್ಲ ಸರ್. ಅವ್ರದ್ದು.
ಆದೇಶ ಫೈಲ್ ಮೇಲೆ ಬರ್ದಿರುತ್ತೆ ನೋಡಿ sir.
ಎಷ್ಟಮ್ಮ?
Sir,
ಆಯ್ತಮ್ಮ,
ಎಲ್ಲಿದ್ದೀರಿ?
ಅದು 5 months.
ಆಯ್ತಮ್ಮ. ಈಗ
ಹಲೋ
ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್
ಹಲೋ,
Yes sir, 5 months file ನನಗೆ
ಆಗ್ಬೇಕು. ಆದೇಶ ಆಗಿ 5 ಮಂತ್ಸ್ ಆಗಿದ್ರೆ
ಎಲ್ಲಿದ್ದೀರಿ?
ಯಾಕೆ ಬಂದಿಲ್ಲ ಅಂದರೆ ಕೇಸ್ ವರ್ಕರ್ ಫೈಲ್ ಕೊಡಬೇಕು ಸರ್.
ಅಲ್ಲಿ ಮೀಟಿಂಗ್ ಇಲ್ಲ ಅಂತ ಹೇಳಿದ್ರಲ್ಲ,
ತಂಬ ಆಗಿದೆಯಾ?
ಅದೇ ನೀವು ಕೊಡ್ಬೇಡ ಅಂದ್ರೆ ಅವ್ರು ಕೊಡೋದಿಲ್ಲ. ಆಯ್ತು, ಅವ್ರು ಬರ್ತಾ ಇದ್ದಾರೆ, ಕೇಸ್ worker ಕೊಟ್ಟಿಲ್ಲ, ತರ್ಸ್ಕೊಂಡ್ ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ?
ಈಗ ADC phone ಮಾಡಿದ್ದೀನಿ, ನೀವು ಇಲ್ಲ ಅಂತ ಹೇಳಿದ್ದಾರೆ.
ಅಡ್ಡ ಇದೆಯೇನಮ್ಮ? ತಮ್ಮ ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ? ಹೋಗ್ಲಿ, ಅದನ್ನ ಹೇಳ್ಬಿಡಿ. ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ. ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ, ಇಲ್ಲಿ ಏನ್ ರನ್ನಿಂಗ್ ರೇಟ್ ಇದೆ ಅನ್ನೋ ಜನ ಮಾತಾಡ್ತಾರೆ. ನಾನ್ ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಒಂದೇ ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ. ನಿಮ್ಮದೇ ಭಯ ಹೇಳಕ್ಕೆ, ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು? ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ.
ಯಾಕೆ ಮಾಡಿಲ್ಲಮ್ಮ ಇದು? ಹೋಗ್ಲಿ,
ಸರ್, ಇದು ಆಗಿಲ್ವಾ ಸರ್? ಇದು ತಂಬ ಆಗಿಲ್ವಾ?
ಹಾಗೆ ಮೇಡಮ್, ನನ್ನ
ಏನಕ್ಕೆ ಸರ್, ಯಾಕೆ ಪೆಂಡಿಂಗ್ ಇದೆ?
ಆರ್ಡರ್ ಮಾಡಿರೋದು ನೀವು.
ಹೌದು, ಕೇಸ್ ವರ್ಕರ್ ಇವರು ಸರ್. ಇವರಿಂದ ಫೈಲ್ ನನಗೆ ಬಂತು.
ನೋಡಿ ಅಮ್ಮ, ಆರ್ಡರ್ ರಿಜೆಕ್ಟ್ ಮಾಡ್ಬೇಕಾಗಿತ್ತು. I would have been happy if you had rejected.
file ನನಗೆ ಕೊಟ್ಟಿದ್ದೀರಾ ನೋಡಿ Sir. ಅಲ್ಲ ನೋಡಿ ಸರ್, ಯಾರ್ದು ಅಂತ, ಯಾಕೆ ಆಗಿಲ್ಲ ಅಂತ.
ಹೋಗಯ್ಯ ನೀನು, ಆಗದೆ ಇರೋದೆಲ್ಲ ಮಾಡಕ್ ಆಗಲ್ಲ ಅಂತ ಅವ್ರಿಗೆ ಬೈದ್ ಕಳಿಸ್ತಾ ಇದೆ.
ಆ ಫೈಲ್ ತೆಗೆದ್ರೆ,
ನಾವು ಬೈಯೋದ್ರಲ್ಲಿ ಏನು ನನ್ಗೇನು ಇರೋದು ಇದ್ದಂಗೆ ಹೇಳಕ್ಕೆ ನಂಗೆ ಯಾವ ಮುಚ್ಚುಮರೆ ಇಲ್ಲ. ಆಗದೆ ಇರೋದೆಲ್ಲ ಮಾಡಕ್ ಆಗೋದಿಲ್ಲ ಹೋಗಯ್ಯ ಅಂತ ಹೇಳ್ತಾ ಇದ್ದೆ. ನೀವೇ ಆರ್ಡರ್ ಮಾಡಿದಿರಮ್ಮ.
ಮೇಡಮ್, ಅದು 5/1ರಂತೆ ಆರ್ಡರ್ 17, 17/1ರಲ್ಲಿ, ಜನವರಿಯಲ್ಲಿ ಆರ್ಡರ್ ಆಗಿತ್ತು.
ಫೈಲ್ ತೆಗೀರಿ ಸರ್. ಅದು ಫೈಲ್ ತೆಗೀರಿ. 5 ಜನವರಿ ಜನವರಿ
ನಿಮ್ಮ ಅಲ್ಲ, ಆದೇಶ ಆಗಿರೋದೇ ಆವಾಗಲೇ.
ಒಂಚೂರು ಫೈಲ್ ತೆಗೆದ್ರೆ ಗೊತ್ತಾಗತ್ತೆ.
ಅದ್ರ ಮೇಲೆ ಫೈಲ್ ತೆಗಿ, ಫೈಲ್ ನಂಬರ್ ತೆಗಿ.
ತಂಬು ಯಾವುದು ಆಗಿಲ್ಲ ಜನವರಿ.
ಇವ್ರಿಗೆ ಬಂದಿದ್ದು ಯಾವಾಗ ಇದು? 13/11/2024ರಲ್ಲಿ
ಯಾರು?
ಬಂದಿದೆ, ಕರೆಕ್ಟಾ? ಆದೇಶ ಜನವರಿಗೆ ಆಗಿದೆ. ಜನವರಿ ಆದ್ಮೇಲೆ ಇಲ್ಲಿವರೆಗೂ ತಂಪು ಕೊಟ್ಟಿಲ್ಲ.
ಸರ್, ಆ ಫೈಲ್ ತೆಗೆದ್ರೆ ಗೊತ್ತಾಗುತ್ತೆ ಸರ್. ಅದ್ರ ಮೇಲೆ ನಂಬರ್ ಬರ್ದಿರ್ತೀವಿ.
ಹಾ,
ಏನಾರ ಟೆಕ್ನಿಕಲ್ ಇಶ್ಯೂ ಇದೆಯಾ, ಏನಕ್ಕೆ ಆಗಲಿಲ್ಲ ಅನ್ನೋದು ಫೈಲ್ ತೆಗೆದ್ರೆ ಗೊತ್ತಾಗುತ್ತೆ.
ತೆಗೀರಿ ಫೈಲ್ ಈಗ, ಆಯ್ತು.
ಪ್ಲೀಸ್ ಮೇಡಮ್, ಫೈಲ್ ತೆಗೀರಿ ಸರ್. ಪ್ಲೀಸ್ ಫೈಲ್ ತೆಗೀರಿ.
ತೆಗಿಯಮ್ಮ.
ಏನಿದೆ ನೋಡಿ, ನಮ್ಮನ್ನೇ ಹಿಂಗೆ ಇಲ್ಲೇ ಎಲ್ಲ ಎದುರುಗಡೆ ಇದ್ರು ನಮ್ಮನ್ನೇ ಹಿಂಗೆ ಗಿರ್ಕಿ ಓಡಿಸ್ತೀರಾ. ಇನ್ನು ಅವ್ರು ಬಂದ್ರೆ ಏನ್ ಮಾತಾಡೋಂಗಿದೆ ನಿಮ್ ಮುಂದೆ ಅವರು? ನಿಮ್ಮ ಆಫೀಸು ಈಗ ವರ್ಲ್ಡ್ ಫೇಮಸ್ ಇದೆ. ಏನ್ ಸರ್ ಸಾಹೇಬ್ರೆ, ಏನ್ ತಮ್ಮ ಹೆಸರು?
ಅದನ್ನೊಂದ್ಸರಿ ನೋಡ್ಬೋದು ಸರ್.
ಪಾಂಡು.
ಪಾಂಡುರಂಗ ಅವರು. ಎಷ್ಟು ದಿನದಿಂದ ಇಲ್ಲಿದ್ದೀರಿ?
ಒಂದು ವರ್ಷ
ಅದಕ್ಕೆ ಮೊದ್ಲು ಎಲ್ಲಿದ್ರಿ?
North East.
ಓ, ಎಕ್ಸ್ಪರ್ಟೀಸ್ ಇದೆ ಚೆನ್ನಾಗಿ. ಓಕೆ, ಸೊ ಆ ಬಾಗ್ಲಿಂದ ಈ ಬಾಗ್ಲಿಗೆ ಬಂದಿದ್ದೀರಿ. ಓಕೆ ಓಕೆ, ಸೊ ಚೆನ್ನಾಗಿ ಗೊತ್ತು ಹಾಗಾದ್ರೆ ಸಿಸ್ಟಮ್ ಏನು ಅಂತ. ಸೊ ಚೆನ್ನಾಗಿ ರನ್ ಮಾಡ್ತಾ ಇದ್ದೀರಾ ಬಿಡಿ, ಬಹಳ ಎಫಿಷಿಯಂಟ್ ಇದೆ ನಿಮ್ಮ ಸಿಸ್ಟಮ್. ಇದು ಗೊತ್ತಿಲ್ಲ ಹಂಗಾದ್ರೆ, ಇಂಥ ಕೇಸ್ ನಿಮ್ಗೆ ಯಾವುದು ನೋಡೇ ಇಲ್ಲ ನೀವು ಅಲ್ವಾ? ಅವ್ರು ಹೇಳ್ತಾ ಇರೋದು ನಿಮ್ಗೇನು ಅರ್ಥ ಆಗ್ತಾ ಇಲ್ಲ, ನಿಮ್ಗೇನ್ ಸಂಬಂಧ ಇಲ್ಲ. ಆಸ್ ಗ್ರೇಡ್ 2 ತಹಶೀಲ್ದಾರ್ ಈ ಆಫೀಸ್ನಲ್ಲಿ ಏನ್ ನಡೀತಾ ಇದೆ ಆಗು ಹೋಗುಗಳು ಅನ್ನೋದು ತಮ್ಗೆ ಸಂಬಂಧ ಇಲ್ಲ.
ಫೈಲ್ ಮೂವ್ಮೆಂಟ್ ಮಾಡಿದ್ಮೇಲೆ ಮೇಡಮ್ ಲಾಗಿನ್ ಮಾಡಿ.
ಅಡ್ಮಿನಿಸ್ಟ್ರೇಟಿವ್ ಹೆಡ್ ಯಾರು ಅಂಡರ್ the AC?
Grade ಟೂನೇ ಸರ್ ಈಗ ಆಫೀಸ್.
ಅವರೇ ತಾನೇ ಆಫೀಸ್ ರನ್ ಮಾಡೋದು. AC ಅವ್ರು ಇಲ್ಲಿ ಬಂದ್ರೆ ಕೈಗೆ ಸಿಗೋದಿಲ್ಲ. ಎಷ್ಟ್ ಸತಿ ಬಂದಿದ್ಯಪ್ಪ ನೀನು?
ಸರ್, ಒಂದು 10 ಸರಿ.
10 ಸತಿಯಲ್ಲಿ ಎಷ್ಟು ಬಾರಿ AC ಅವ್ರು ಸಿಕ್ಕಿದ್ದಾರೆ ನಿಮ್ಗೆ?
ಒಂದು ಸರಿ.
ಒಂದ್ ಸತಿ. ಸೊ 10 visits ಅಲ್ಲಿ ಒನ್ಸ್ AC ಸಿಕ್ಕಿದ್ದಾರೆ. AC ಸಿಗಲ್ಲ. ಮ್ಯಾನೇಜರು ನಮ್ಗೇನು ಗೊತ್ತಿಲ್ಲ. Is grade 2 cum manager ಅಥವಾ above the manager? AC manager ಅವ್ರಿಗೇನು ಗೊತ್ತಿಲ್ಲ.
Above the manager Manjunath.
ಏನ್ ಮಾಡ್ಬೇಕು ಸರ್ ಈಗ ನೀವೇ ಹೇಳಿ. ಅವ್ರು ಏನ್ ಮಾಡ್ಬೇಕು ಹೇಳಿ?
ಈ ಥರ RTC correction ಎಷ್ಟು Pending ಇರ್ಬೋದು ಇಲ್ಲಿ?
RTC corrections.
ಒಂದೊಂದು ತಾಲೂಕು ಒಬ್ಬೊಬ್ರು ನೋಡ್ತಾರ?
ಒಂದೊಂದು ತಾಲೂಕು ಒಂದೊಂದು ತಾಲೂಕು ಒಬ್ಬೊಬ್ಬರು ನೋಡ್ತಾರೆ ಸರ್.
ಒಂದ್ಸರಿ ನೋಡ್ಬೋದು.
ಸರ್, ಅವ್ರಿಗೆ ಇವ್ರು ಬರುತ್ತೆ, ಇವ್ರು ಬಂದರೆ ಅವ್ರಿಗೆ ಬರಲ್ಲ ಸರ್. ಇದೆ ಅಂದರೆ ರೀಸನ್ ಏನಂದರೆ, ಅವ್ರಿಗೆ ನಾನು ಇನ್ಚಾರ್ಜ್ ಕೊಟ್ಟಿದ್ದೀನಿ, ಅವ್ರು ಕೇಳೋಗಿ ಇಲ್ಲ, ಅವ್ರು ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ. ಸೊ ಚೇಂಜ್ ಆಗಿದೆ, ಈ ಮೂವರು ಚೇಂಜ್ ಆಗಿದೆ ಸರ್. ಇಲ್ಲಿ ಈಗ ಮೂರು ಟೀಮ್ ಚೇಂಜ್ ಆಗಿದೆ ಸರ್. ಈ ಫೈಲ್ ಕೊಟ್ಟಾಗ
ಹೇಳಿ ಸ್ವಾಮಿ, ಏನ್ ನಮ್ಗೆ ಅರ್ಥ ಮಾಡಿಸಿ. ಆಯ್ತು, ನಾನು ಅರ್ಥ ಮಾಡ್ಕೊಂಡಿರೋದು ತಪ್ಪು ಮಾಡ್ಕೊಂಡಿರ್ಬೋದು, ನನ್ಗೆ ಸ್ವಲ್ಪ ಅರ್ಥ ಮಾಡಿಸಿ. ಇಲ್ಲ ಸರ್ ಹಂಗಲ್ಲ ಹಿಂಗೆ ಅಂತ ಹೇಳಿ.
ಯೂಶಲಿ ಅಡ್ಮಿನಿಸ್ಟ್ರೇಷನ್ ಫೈಲ್ಸ್ ಬಂದ ತಕ್ಷಣ ಮೂವ್ ಮಾಡ್ತೀವಿ ಸರ್. ಅದು AC ಅವ್ರಿಗೆ ಹೋಗ್ಬಿಟ್ಟು ಅಪ್ರೂವಲ್ ಆಗ್ತದೆ. ಅದಾದಮೇಲೆ ಎಂಟೈರ್ ಫೈಲು ಮೇಡಮ್ ಕಂಟ್ರೋಲಲ್ಲಿ ಇರುತ್ತೆ ಸರ್. ಅವ್ರು ಆ್ಯಕ್ಚುಲಿ ಅದನ್ನು ತಂದು ಕೊಟ್ಬಿಟ್ಟು ಥ್ರೂ ಭೂಮಿ ಆಪರೇಟರ್.
ಈಗ ಮೇಡಮ್ ಪರವಾಗಿ ಅವರು ಮೇಡಮು ಸಿಗಲ್ಲ, ಮೇಡಮ್ ಪರವಾಗಿ ಯಾರನ್ನ ಭೇಟಿ ಮಾಡಿ? ಈಗ ನಾನ್ ಬಂದೆ, ನನ್ಗೆ ಸಿಕ್ಕಿಲ್ಲ ಮೇಡಮ್ ಅಲ್ವಾ?
ಇಲ್ಲ, ನನ್ನ ಹತ್ರ ಭೇಟಿಯಾಗಿರೋದು ನಾನು ಆದಷ್ಟು ನಾನೆಲ್ಲರಿಗೂ ಪ್ರಾಬ್ಲಮ್ ಸಾಲ್ವ್ ಮಾಡಿಸಿದ್ದೀನಿ ಸರ್.
ಈಗ ಹಂಗಾದ್ರೆ 10 ಬಾರಿ ಬಂದು ಅವ್ರಿಗೆ ಇನ್ ಯಾರನ್ನ ಭೇಟಿ ಮಾಡಿದ್ದಾರೆ?
ನನ್ನ
ಅವ್ರು ಬಂದಿಲ್ಲ ಹಂಗಾದ್ರೆ 10 ಬಾರಿ, ಸುಮ್ನೆ ಹೇಳ್ಬೇಡ್ರಿ.
ಸರ್.
ಇಲ್ಲ ಸರ್, ನನ್ನ ಭೇಟಿ ಮಾಡಿಲ್ಲ ಸರ್.
ಹಂಗಾದ್ರೆ ಇವ್ರನ್ನ ಯಾಕೆ ಭೇಟಿ ಮಾಡಿಲ್ಲ ನೀವು?
ಅಲ್ಲ, ಇವ್ರ ಕಡೆಯಿಂದ ಆಗಿದೆ ಸರ್,
ನನ್ನ ಭೇಟಿ ಮಾಡಿಲ್ಲ ಸರ್ ಅವರು.
ಹಾ,
ಇವ್ರದ್ದು ಆಗಿದೆ, ಮೇಡಮ್ ಅವ್ರದ್ದು ಇದಾಗಿದೆ, ಬಟ್ ತಂಬಾಗೋದು ಮೇಡಮ್ ಕಡೆಯಿಂದನೇ ಆಗಬೇಕು
ಯಾರು ಈಗ ಮೇಡಮ್ ಪರವಾಗಿ ಯಾರನ್ನ ಭೇಟಿ ಮಾಡ್ಬೇಕು ಅವರು? ನಾನ್ ಬಂದು ನನ್ಗೆ ಸಿಕ್ಕಿಲ್ಲ.
ಭೂಮಿ ಆಪ್ರೇಟರ್ ಇರ್ತಾರೆ ಸರ್, ಅಶ್ವಿನಿ ಅಂತ.
ಹಾ ಹಾ,
ಅವ್ರ ಎಂಟೈರ್ ಫೈಲ್ಗಳು ಏನು ಆದೇಶ ಆದ್ರೂ ಇಂಪ್ಲಿಮೆಂಟ್ ಮಾಡ್ತಾರೆ.
ಯಾರಿದಾರ ಅವ್ರು? ಅಶ್ವಿನಿ ಅನ್ನೋರು
ಅಶ್ವಿನಿ.
ಅವರೇನಾ ನಿಮ್ ಪಕ್ಕ ನಿಂತಿದ್ದವ್ರೆ?
ಹ್ಞೂ ಸರ್.
ಅವರು ನಾಲೆಡ್ಜಬಲ್ ಇದಾರೆ ಬಿಡಿ ಅವರಿಗೆ. ಹಾ, ಈಗ AC ಅವರು ಕೈಗೆ ಸಿಗಲ್ಲ, ಅವ್ರು ಯಾರನ್ನ ಭೇಟಿ ಮಾಡ್ಬೇಕು ಕೇಳ್ಕೊಳಕ್ಕೆ?
ತುಂಬ ಆಗ್ಲಿಕ್ಕೆ ನಿಮ್ಮ ಹತ್ರ ಬರ್ತಾರೆ.
ಸರ್, ಇಲ್ಲ, ಅದು ಒಂದೇ ತಿಂಗಳಲ್ಲೇ ತಂಬಾಗಿದೆ. ಟೆಕ್ನಿಕಲ್ ಇಶ್ಯೂ ಏನಾದರೂ ಇದೆಯಾ, ಇಲ್ಲ ಏನಾಗಿದೆ ಸರ್ ಸಮಸ್ಯೆ ಏನು ನಿಮ್ಮದು?
ಮೇಡಮ್. ಫಸ್ಟು ಇವರು ಆದರ್ಶ್ ಇದ್ದರು, ಚೇಂಜ್ ಆದರು, ಫೈಲ್ ಮತ್ತೆ ಆನೇಕಲ್ಗೆ ಹೋಯ್ತು.
ಎಸ್ ಓಕೆ ಸರ್, ಆಕಾಶ್ ಇದ್ದಾಗ ತಂಬಾಗಿದೆ ಅಲ್ಲ?
ಸೊ ಫೈಲ್ ಇಲ್ಲ, ಆಗಿಲ್ಲ ಆಗಿಲ್ಲ.
ಯಾಕಾಗಿಲ್ಲ?
ಅದೇ ಟೆಕ್ನಿಕಲ್ ಇಶ್ಯೂ ಏನೋ, ಇದು ಡಿಲೀಟ್ ಮಾಡಿಸ್ಬೇಕು ಏನೋ ಅಂತಂದರು.
ಹಾಂ, ಓಕೆ.
ಮತ್ತೆ ಹೋಗಿ ಆನೇಕಲ್ಲಲ್ಲಿ ಮತ್ತೆ ಅಲ್ಲಿ ಮಾಡಿಸ್ಕೊಂಬಂದೆ, ಮತ್ತೆ ಇಲ್ಲಿ ಎಲ್ಲ ಎಡಿಟ್ ಮಾಡಿ ಡಿಲೀಟ್ಗೆ ಆಪ್ಷನ್ ಬಂತು, ಮತ್ತೆ ತಂದು ಕೊಡಬೇಕು ಮೇಡಮು.
ಹ್ಞೂ, ಮೇಡಮ್ ಲಾಗಿನಲ್ಲಿದ್ದಾರಾ ಸರ್? ಅದು 12 ಬಂದು ಒಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇತ್ತು ಸರ್. ಸಾಫ್ಟ್ವೇರ್ ಏನೋ ಚೇಂಜ್ ಮಾಡಿದ್ರು ಅಂತ ತಾಲೂಕು ಆಫೀಸ್ಗೆ ಕೊಟ್ಟರು. ಏನೋ ಒಂದು ಸಾಫ್ಟ್ವೇರಲ್ಲಿ 12 ಅಪ್ಡೇಷನಿಗೆ ಕೊಟ್ಟರು ಸರ್. ಅದು ಅಪ್ಡೇಷನ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಈಗ ಮತ್ತೆ ಚೆಕ್ ಲಿಸ್ಟ್ ಫೀಡ್ ಆಗಿ ಮೇಡಮ್ ಲಾಗಿನಲ್ಲಿ ಇದೆ ಸರ್ ತಂದಿದೆ.
ಮತ್ತೆ ವಾಪಸ್ ಬಂದು ಎಷ್ಟು ದಿನ ಆಯ್ತಪ್ಪ?
ಒಂದು 10 ಡೇಸ್ ಆಗಿದೆ.
ಚೆಕ್ ಲಿಸ್ಟ್ ಆಗಿ ಮೇಡಮ್ ಲಾಗಿನಲ್ಲಿ ಮೇಡಮ್.
ಈಗ ಅವರು DC ಅವ್ರು ಕೇಳ್ದಂಗೆ ಎಷ್ಟು ಬಾಕಿ ಇದಾವೆ ಈ ತರದ್ದು?
RTC ಕರೆಕ್ಷನಿಗೆ ಬಂದು ತಂಬ್ ಕೊಡ್ಲಿಕ್ಕೆ ಆದೇಶ ಆಗಿ ತಂಬ್ ಕೊಡ್ಲಿಕ್ಕೆ ಬಾಕಿ ಇರೋದೆಷ್ಟು, ಆದೇಶ ಆಗದೆ ಇರೋದೆಷ್ಟು?
ಸರಿ, 3 ಡೇಸಿಂದ ನಮ್ಮದು ನೆಟ್ವರ್ಕ್ ಇಶ್ಯೂಯಿಂದ ಯಾವುದೂ ಆಗಿಲ್ಲ ಸರ್.
ಆಯಮ್ಮ 3 ಡೇಸ್ ಬಿಟ್ಬಿಡಿ
ಎಸ್,
ಹಳೇದು ಹೇಳಿ, ಕರೆಕ್ಟಾಗಿ ಎಷ್ಟು ಇದಾವೆ ಅಂತ ಅಷ್ಟೇ ಹೇಳಿ.
ಅಮ್ಮ, ಸದ್ಯ ಯಾವ 3 ಡೇಸ್ ಹೇಳ್ತೀರಾ?
ಎಷ್ಟು ಇದೆ ಅಂತ ಅಷ್ಟೇ ಕೇಳ್ತಾ ಇರೋದು ನಿಮಗೆ.
ಎಷ್ಟಿದೆ
ನನ್ನ ಹತ್ರ ಒಂದು ಇಡೀ ಆಫೀಸ್ ಆರ್ಡರ್
ನಿಮ್ಮ ಹತ್ರ ಇಡೀ ಆಫೀಸ್ ಹೇಳಿ ಸರ್ ಕೇಳ್ತಾರೆ.
ತಂಬು ಇಂಪ್ಲಿಮೆಂಟಿಗೆ ಎಷ್ಟಿದೆ?
ಕನ್ಸರ್ನ್ಡ್ ಅವ್ರ ಇಂಪ್ಲಿಮೆಂಟೇಷನ್ ಒಂದು ನಿಮಿಷ ಹೇಳ್ತೀನಿ ಸರ್. ಅದು
39 ಎಷ್ಟಿದೆ ನಿಮ್ಮ ಹತ್ರ ಫೈಲ್ ಬರೋದು?
ಟೋಟಲ್ ಏನೋ
No idea.
ನೀವು ಸಿಸ್ಟಮಲ್ಲಿ ಫೀಡ್ ಮಾಡಿರ್ತೀರ ತಾನೇ?
ಲ್ಯಾಕ್ ಆಫ್ ಟ್ರಾನ್ಸ್ಪರೆನ್ಸಿ, ಏನೂ ಗೊತ್ತಾಗಲ್ಲ.
ಕನ್ಸರ್ನ್ ಕೇಸ್ ವರ್ಕರ್ಸು ಅವ್ರ ಫೈಲ್ಸ್ ಕ್ಲೋಸ್ ಮಾಡಿ ಕೊನೆಗೆ ಬರ್ತಾರೆ.
ನಿಮ್ಮ ಲಾಗಿನ್ ತಂಬ್ ಕೊಡೋದು ಎಷ್ಟಿದೆ ಸಿಸ್ಟಮಲ್ಲಿ?
ಮೇಡಮ್ ಲಾಗಿನಲ್ಲಿ ಸರ್.
ಎಷ್ಟಿದೆ ಅದು ಸಿಗತ್ತೆ.
ಅದು ಸಿಗುತ್ತಲ್ರಿ.
ನಿಮ್ಮ ಸಿಸ್ಟಮ್ ಓಪನ್ ಮಾಡಿ ಲಾಗಿನು.
ಅದೇ ಸರ್, ಓಪನ್ ಮಾಡ್ಲಿಕ್ಕೆ ನೆಟ್ವರ್ಕ್ ಇಶ್ಯೂ ಇದೆ ಸರ್. 3 ಡೇಸ್ ವರ್ಕ್ ಇಲ್ಲ. ಸೀರಿಯಸ್ಲಿ ಸರ್, ನಿನ್ನೆ ನಿಮ್ಮ ಆಫೀಸಿಗೆ ಬಂದಿದ್ನಲ್ಲ ಸರ್ ನಾನು, ಅದು
ಭೂಮಿ ಕನ್ಸಲ್ಟೆಂಟ್ ಕೇಳಿದ್ದೀರಾ?
ಏನಿವ್ರೆ
ಕೇಳಿದ್ದೀನಿ ಸರ್.
ಸರ್, ಇದು ಜೆನಿಯಾಲಜಿಕಲ್ ಟ್ರೀ ನಮ್ಮ ಚಿಕ್ಕಪ್ಪ ಅವ್ರು ಮಾಡಿಸಿರೋದು sir.
ಪ್ರಿನ್ಸ್ ಸರ್ಗೂ ಫೋನ್ ಮಾಡಿದೆ, ನಿಮ್ಮ ರಾಜು ಅವ್ರಿಗೂ ಕೇಳಿದ್ದೀನಿ.
He's given four names, sir: Jayaram Reddy, Narayan Reddy, late Srinivas Reddy, Gopal Reddy ಅಂದ್ಬಿಟ್ಟು. ಇದು ಹೈಡ್ ಮಾಡಿ ಬರೀ ಇದು, this as a primary document they've change the khata of 5 guntas land in Bellandur, sir. Now I had applied for RTI for the documents. So that given few documents, but they have not given few. So I applied
ಅದು ಇಲ್ಲಿ ಸಿಗುತ್ತಾ, ಎಲ್ಲಿ ಸಿಗುತ್ತಾ
Bellandur
north, sir,
ಇವ್ರೆ?
sir, north AC.
north, sir.
AC office ಅಲ್ಲ, AC ಆಫೀಸಲ್ಲೇ ಸಿಗುತ್ತಾ
So I applied.
ಹೌದು, ಅಲ್ಲಿ ಆರ್ಡರ್ ಆಗಿರುತ್ತೆ.
ನೋಡ್ರಿ.
ಇಲ್ಲ sir.
ಇದು ಅಲ್ಲಿ ಅವ್ರು ಕೊಡ್ಸ್ಕೊಡ್ರಿ, ಅಲ್ಲ ಇವ್ ಕೊಡಿಸ್ಕೊಡ್ರಿ ಅಂತ ಹೇಳ್ತಾ ನಾರ್ತ್ AC ಆಫೀಸಲ್ಲಿ ಏನೋ ಡಾಕ್ಯುಮೆಂಟ್.
ಏನು Document?
Yes, thank you.
Record room ಎಲ್ಲಿದೆ ಇಲ್ಲಿ?
Opposite right, right and left.
Left. Sir ಇಲ್ಲೇ. ಏ, ಯಾರು
ಇದು AC record ರೂಮಾ?
Nikhil,
ಅಲ್ಲ, ತಹಸೀಲ್ record room.
First floor, third floor, third floor. Tahsildar ಹೌದು, ಮೇಲೆ ಹೆಂಗೋ
Taluk record room. ಏನಿವ್ರೆ ನೀವು ಬಂದಿರೋದು?
ಒಂದು ಒಣ ಅಂತ
ಎಲ್ಲಿ ಸ್ಕ್ಯಾನಿಂಗ್ ಇಲ್ಲೇ ಮಾಡ್ತಾ ಇದಾರ ಇವರು? ಯಾರ್ಯಾರು ಇಲ್ಲಿ ಸ್ಟಾಫು?
ನಾನು ಸರ್ ಮಂಜುನಾಥ್ ಅಂತ, ನಾನು ಇವರು ಸಂಗೀತ. ನಾನೀಗೊಂದು ವಾರ ಆಯ್ತು ಹೊಸ್ದಾಗಿ. ನಾನೀಗೊಂದು ವಾರ ಆಯ್ತು ಹೊಸ್ದಾಗಿ ಬಂದೆ.
ವಾರ ಆಯ್ತು. ಅದಕ್ಕೊಂದು ಎಲ್ಲಿದ್ರಿ? ಏನಾಗಿದೆ ನೀವು? ಕೇಸ್ ವರ್ಕರ್. ಇಲ್ಲಿ ಎಷ್ಟು ದಿನ ಇದ್ರಿ?
ಈಗ ವಾರ ಆಯಿತು. ಅಲ್ಲಿ RRTನಲ್ಲಿ ಒಂದು 3.
ನಿಮಗಿಂತ ಮೊದಲು ಯಾರು?
ಅದಕ್ಕಿಂತ ಶೇಷಗಿರಿ.
ಅದಕ್ಕಿಂತ ಮೊದಲು ನೀವು ಅಲ್ಲೇ ಇದ್ರ ಅಥವಾ
ಇಲ್ಲ, RRTನಲ್ಲಿ
ಅದಕ್ಕೆ ಮೊದಲು
ಶೇಷಗಿರಿ ಎಲ್ಲೋದ್ರು?
ಅದ್ರ ಮೊದಲು ಎಲ್ಲ
ಏನಾಗಿದ್ರಿ? ರೆಕಾರ್ಡ್ ರೂಮ್ ನೀವೇ ನೋಡ್ತಾ ಇದ್ರಿ. ಓ, ಇವರೇ ಫೇಮಸ್. ಮತ್ತೆ ಇಲ್ಲಿಗೆ ಹಾಕಿದ್ದೆ ನೀವು.
ಯಾರು ಹಾಕಿದ್ರಿ ಇಲ್ಲಿ?
ಸ್ಕ್ಯಾನಿಂಗ್ ಆಗಿತ್ತು ಅಂತ ಹೇಳ್ಬಿಟ್ಟು ಹಿಂದಿನ ತಹಶೀಲ್ದಾರ್.
ಅಲ್ಲ, ಆರ್ಡರ್ ಮಾಡಿದ್ದು ಯಾರು ನಿಮ್ಮನ್ನ ಇಲ್ಲಿಗೆ?
ಇವರು
ನಾವು ಶೇಷಗಿರಿ ಮೇಲೂ
ಎಲ್ಲಾರು ಬಟ್
ಚೇಂಜ್ ಮಾಡಿ.
ಗುರುಗಳು. ಎಷ್ಟು ಜನ ಇದ್ದಾರೆ? ನೀವು ಎಷ್ಟಾಗಿದೆ ಈಗ ಸ್ಕ್ಯಾನಿಂಗು? ಇದು ಸೌತ್ ರೆಕಾರ್ಡ್ ರೂಮಾ?
10 ಇರಬೇಕಲ್ಲ, 9 ಇದ್ದಾರೆ. ಇನ್ನೊಬ್ರು ಯಾರು? ಇನ್ನೊಬ್ರು ಬಂದಿಲ್ವಾ? ಅಲ್ಲಿದ್ದಾರಾ?
ಒಂದೇ ಇಬ್ಬರು.
ಇದು ಸೌತ್ ಅಲ್ವಾ?
ಹೌದು.
ಹಾ, ಈಗ ಎಷ್ಟು ಒಂದು ದಿನಕ್ಕೆ ಎಷ್ಟಾಗ್ತಾ ಇದೆ?
ಸರ್, ಮೊದಲು 10 ಆಗ್ತದೆ, ಇವಾಗ 6,000 3ರಿಂದ 6ವರೆಗೆ ಆಗ್ತಾ ಇದೆ.
ಯಾಕೆ ಇಷ್ಟು ಜನ ಇದ್ಕೊಂಡು ಬರೀ 3-6 ಸಾವಿರ ಯಾಕೆ ಆಗ್ತಾ ಇದೆ? ಬೇರೆ ತಾಲೂಕುಗಳಲ್ಲಿ 12-13 ಸಾವಿರ ಮಾಡ್ತಾವ್ರಲ್ಲ,
ಗ್ರೇಡ್ 2 ಕರೀರಿ, grade 2 tahsildar.
Sir, gate to switch off.
Switch off.
ಅಲ್ಲಿ ಇರ್ಲಿಲ್ವಲ್ಲ, ಸೊ ಅದಕ್ಕೆ ಸ್ವಿಚ್ ಆಫ್.
ಅವ್ರು ಕವಿತಾನ?
ಕವಿತಾ.
ಏನ್ರಿ ಯಾಕೆ
ಸ್ಕ್ಯಾನಿಂಗ್ ಆಗ್ತಾ ಇದೆ, ಅಪ್ಲೋಡು ತುಂಬ ಸ್ಲೋ ಆಗ್ತಾ ಇದೆ. ಅಪ್ಲೋಡ್
ಅಪ್ಲೋಡ್? ಅದು ನಿಮ್ಗೆ ಸಂಬಂಧ ಇಲ್ಲ, ಬರೀ ಸ್ಕ್ಯಾನಿಂಗ್ ಕೇಳ್ತಾ ಇದ್ದೀನಿ ನಾನು. ಅಪ್ಲೋಡ್ ಸಪರೇಟು.
ಒಂದು ವಾರದ ಪ್ರಿಂಟ್ಔಟ್ ಕೊಡ್ರಿ,
ಸ್ಕ್ಯಾನಿಂಗ್ 9,000ವರೆಗೂ ಆಗ್ತಾ ಇದೆ. ಸ್ಕ್ಯಾನಿಂಗ್ 9,000
ಎಲ್ಲಿ ತೋರಿಸಿ ನಿಮ್ದು ಈ ರೀಸೆಂಟ್ ಯಾರಿದ್ದಾರೆ ಇವರು?
ಒಂದು ವಾರದ್ದು ಕೊಡಿ.
ನಿಮ್ಮ
ಅದಲ್ಲ.
ರೆಕಾರ್ಡ್ ತೋರಿಸಿ ಸ್ಕ್ಯಾನಿಂಗು ಎಷ್ಟಾಗಿದೆ ಅಂತ. ನಂಬರ್ ಇರು ಒಂದು ನಿಮಿಷ ಆಯ್ತು. Number of pages uploaded, total pages, ಇದು ಇದರಲ್ಲಿ ಆವ್ರೇಜ್ ಕೊಟ್ಟಿಲ್ಲ. Cumulative number of pages uploaded 4400, 14ನೇ ತಾರೀಕು, 16ನೇ ತಾರೀಕು 7800. ಆನೇಕಲ್ದು ಹೆಂಗೆ 12,000 ಆಗತ್ತೆ, ನಿಮ್ದು ಮಾತ್ರ ಹೆಂಗೆ 6,000 ಆಗತ್ತೆ? ಹೇಗೆ ಅವ್ರು ಹೆಂಗೆ 12,000 ಮಾಡಿದ್ರು? ಅಪ್ಲೋಡ್ ಆಗಲ್ಲ ಅಂದ್ರೆ ಅವ್ರದ್ದು ಹೇಗೆ 12,000 ಅಪ್ಲೋಡ್ ಆಯ್ತು?
ಸರ್, ಮೊದಲು 10,000ವರೆಗೂ ಆಗ್ತಾ ಇತ್ತು ಸರ್. ಆನಂತರ 3,000.
ಸ್ಕ್ಯಾನ್ ಎಷ್ಟಾಗಿದೆ ನಿಮ್ಮ ಪರ್ ಡೇ?
ಆಮೇಲೆ 14ನೇ ತಾರೀಕು ಬರೀ 358, ಯಾಕೆ ಗೊತ್ತಿಲ್ಲ. 12ನೇ ತಾರೀಕು 2900, ಅದೇ ನಾರ್ತ್ ಅಲ್ಲಿ 9500.
7ಕ್ಕೆ 190.
ಆನೇಕಲ್ಲು
9.
ಹೌದು.
ಏನಮ್ಮ ಗೇಟ್?
ಅಷ್ಟು ಕಡಿಮೆ
ಹೌದು, ಸ್ಕ್ಯಾನಿಂಗ್ ಆಗಿದೆ, ಅಪ್ಲೋಡ್ ಆಗಿದೆ.
ಅಪ್ಲೋಡ್ ಅಲ್ಲ ರೀ, ಸ್ಕ್ಯಾನಿಂಗ್ ಅಲ್ವಾ?
ಸ್ಕ್ಯಾನಿಂಗ್ ಆಗಿದೆ, ಅದು ಅಪ್ಲೋಡ್.
ಅದಂತೂ ನಿಜ.
ಆಯ್ತು, ಅಪ್ಲೋಡು ಈಗ ನಿನ್ನೆ ಅಪ್ಲೋಡು 16ನೇ ತಾರೀಕು. ಅವ್ರದ್ದು ಹೆಂಗೆ 12,000 ಅಪ್ಲೋಡ್ ಆಗುತ್ತೆ, ನಿಮ್ದು ಯಾಕೆ 6,000 ಆಗುತ್ತೆ? ಈಗ ಅವ್ರದ್ದು ಅಪ್ಲೋಡ್ ಆಗಿದೆ ಅಂದ್ರೆ ಸಿಸ್ಟಮ್ ಅಲ್ಲಿ ಪ್ರಾಬ್ಲಮ್ ಇಲ್ಲ, ಸರ್ವರ್ ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ, ಅಥವಾ ಸಾಫ್ಟ್ವೇರ್ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಅವ್ರದ್ದು 12,000 ತಗೊಂಡಿದೆ
ಪೆಂಡಿಂಗ್ ಎಷ್ಟಿದೆ ನಿಮ್ದು ಅಪ್ಲೋಡ್ ಆಗಿದ್ದು?
ಅಲ್ಲ, ಸ್ಕ್ಯಾನ್ ಆಗಿ ಅಪ್ಲೋಡ್ ಆಗದೆ ಇರೋದು
ಸ್ಕ್ಯಾನ್ ಆಗಿ ಅಪ್ಲೋಡ್ ಆಗಿದೆ.
ಅದು ತಾನಾಗಿ ಅಪ್ಲೋಡ್ ಆಗುತ್ತೆ. ಎಲ್ಲೂ ಆತರ ನಿಮ್ಮಲ್ಲಿ ಎಲ್ಲಾರು DOಗಳ ನೀವು ಅಥವಾ ವಿಲೇಜ್ ಅಕೌಂಟೆಂಟ್ಸ್ ಯಾರಿದ್ದೀರಿ? ಗ್ರಾಮ ಸೇವಕರು?
ಏನಾಗಿದ್ದೀರಾ ನೀವು ಅಂತ ಕೇಳ್ತವ್ರೆ. ಏನಾಗಿದ್ದೀರಾ ನೀವು? ಅಲ್ಲಪ್ಪ, ನೀನು DO.
ಎಲ್ಲ DOs.
ಇಲ್ಲ ಇಲ್ಲ ಇಲ್ಲ, ಕರ್ಕೊಂಬಂದು ಕೂರ್ಸಿರ್ತಾರೆ ನಮಗೋಸ್ಕರ.
ಏಜೆನ್ಸಿ ಅವರಾ ಎಲ್ಲರೂ?
ಇಲ್ಲ, ಕೆಲವ್ರು ಯಾರನ್ನ ಇಲ್ಲಿ ಸಿಗ್ಬೇಕು.
ಯಾವ ಏಜೆನ್ಸಿ? ಎಲ್ಲರೂ ಚಂದ್ರಕಾಂತ್ ಕಡೆಯಿಂದ ಬಂದಿದ್ದೀರಾ?
ಇಲ್ಲ, ಅವರು ಉತ್ತರ ಯಾರು ಬರ್ತಾ ಇಲ್ಲ. ಏನು ಏನೇನ್ ಮಾಡಿದ್ದಾರೆ
ನಿಮ್ಮ ಸಂಬಳ ಯಾರ ಕಡೆಯಿಂದ ಬರುತ್ತೆ? ಯಾವ ಏಜೆನ್ಸಿ? DC office ಕಡೆಯಿಂದ.
ಅಲ್ಲ, ಏನಂತ ತಗೊಂಡಿದ್ದಾರೆ ನಿಮಗೆ ಪೊಸಿಷನ್?
ನೋಡಿ. ಇವರು ಆಗ್ಲಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಈತ ಸುಮ್ಮನೆ ಕೂತಿದ್ದಾನೆ, ಏನು ಕೆಲಸ ಮಾಡ್ತಾ ಇಲ್ಲ. ಯಾರನ್ನ ಕರ್ಕೊಂಬಂದು ಕೂರ್ಸವ್ರೆ, ಇಲ್ಲಿ ಏನ್ ಮಾಡ್ತಾರೆ, ಇವ್ರ ಕೆಲಸ ಏನು ಗೊತ್ತಿಲ್ಲ. ಆಗ್ಲಿಂದ ನೋಡ್ತಾ ಇದ್ದೀನಿ, ಅವ್ರಿಗೆ ಕೆಲಸ ಗೊತ್ತಿದ್ದಂಗೂ ಇಲ್ಲ.
ಯಾವಾಗಿಂದ ಮಾಡ್ತಾ ಇದ್ದೀರಾ? 1 ಇಯರಿಂದ ಮಾಡ್ತಾ ಇದೆಯಾ? ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಸ್ಕ್ಯಾನಿಂಗ್ ನಿಮಗೆ ಫೈಲ್ ಕೊಟ್ಟಿಲ್ವಾ? ಸ್ಕ್ಯಾನ್ ಆಗಿ ಟ್ಯಾಬ್ ಮಾಡ್ತಾ
ಇವರು ಬೇಕಂತೆ ನಿಧಾನ ಮಾಡ್ತಾ ಇದ್ದಾರೆ. ಯಾಕ್ರಿ ಹೇಳ್ರಿ, ಯಾಕೆ ಬರೀ 6,000 ಆಗ್ತಾ ಇದೆ? ಬೇರೆ ಕಡೆ ಎಲ್ಲ 10, 12,000, 13, 14,000 ಆಗ್ತಾ ಇದೆ. ಬೆಂಗಳೂರಲ್ಲಿ ಇದ್ಕೊಂಡು ಯಾಕೆ ಮಾಡಕ್ ಆಗ್ತಾ ಇಲ್ಲ?
ಹೇಳೋದು ದೊಡ್ಡ ದೊಡ್ಡ ಫೈಲ್ ಇತ್ತು ಸರ್, ಆವಾಗ ಬೇಗ ಆಯಿತು. ಚಿಕ್ಕ ಚಿಕ್ಕ file.
Number of pages, files ಬಿಟ್ಬಿಡಿ, ಅದಕ್ಕೇನೆ ಎಸ್ ಅಗ್ರೀಡ್. ಪೇಜಸ್ ಲೆಕ್ಕ ಆದ್ರೂ ಫೈಲ್ಸು ದೊಡ್ಡದು ಚಿಕ್ಕದು ಆಗುತ್ತೆ, ಪೇಪರ್ ಪೇಜಸ್ಸು
ಇಲ್ಲಿ ಅವರೇನು 1,000 ಮಾಡ್ತಾ ಇದ್ದಾರಾ? 1000 ಎಲ್ಲರೂ
ಹಾಗಿದ್ರೆ ಅಲ್ಲಿ ಇರ್ಬೇಕಲ್ಲ ಸಿಸ್ಟಮ್ ಅಲ್ಲಿ, ಎಲ್ಲೋಯ್ತು ಹಾಗಾದ್ರೆ?
ಎಲ್ಲರೂ ಇದರಲ್ಲೇ ಬರೀತಾರೆ.
ಸ್ಕ್ಯಾನಿಂಗ್ ಬೇರೆ, ಅಪ್ಲೋಡಿಂಗ್ ಬೇರೆ ಅಂತ.
ಯಾವ್ಯಾವ
ನೋಡಿ, ಇವ್ರು ಯಾರೋ ಭವಾನಿ ಅನ್ನೋರು 345 ಮಾಡಿದ್ದಾರೆ, ರಘು ಅನ್ನೋರು 786, ಗೀತಾ 800.
ಭವಾನಿ ಯಾರು? ಯಾಕೆ ಅಷ್ಟು ಕಡಿಮೆ? ಡೈಲಿ ಎಷ್ಟು ಮಾಡ್ತೀರಿ ನೀವು?
ಇವರು ಸ್ಕ್ಯಾನಿಂಗ್ ಮಾಡಿರೋದೇ 6192.
ಈಗ
ಸ್ಕ್ಯಾನಿಂಗೇ ಆಗಿಲ್ಲ ಇವ್ರದ್ದು, ಸುಮ್ಮನೆ ಹೇಳ್ತಾವ್ರೆ. ಸ್ಕ್ಯಾನಿಂಗ್ ಆಗಿರೋದೇ 6192. ಇದು ಸ್ಕ್ಯಾನಿಂಗ್ ಅಂತ ಬರ್ದಿದ್ದಾರೆ ನೋಡಿ.
ಇಲ್ಲ, ಇಲ್ಲಿ 7 ಅಷ್ಟೇ ಯಾಕೆ, 10 ಯಾಕಿಲ್ಲ? ಇದು 3.
ಇದು ಬರೀ ಮೂವರು ಮಾಡಿದ್ದಾರೆ ಅಪ್ಲೋಡಿಂಗ್. ಅದನ್ನೇ ನೋಡಿ, ನಿನ್ನೆ ಸ್ಕ್ಯಾನಿಂಗ್ ಆಗಿರೋದು 6000, ಅಪ್ಲೋಡ್ ಆಗಿರೋದು 3000. ಸೊ ಇವ್ರ ಸ್ಕ್ಯಾನಿಂಗ್ it self is ನಿನ್ನೆ 1 2 3 4 5 6 7 ಅಷ್ಟೇ. ಈಗ ಅದಕ್ಕೆ ಯಾರು ಕರ್ಕೊಂಬಂದು ಕೂರ್ಸೋರೋ ಗೊತ್ತಿಲ್ಲ.
7, 3 ಜನ ಅಪ್ಲೋಡ್ ಮಾಡ್ತಾ ಇದ್ರ ಅಂದರೆ 7 + 3. ಯಾರು ಅಪ್ಲೋಡ್ ಮಾಡ್ತಾ ಇರೋರು? ಯಾರು?
ಓ, ಅಪ್ಲೋಡ್ ಬೇರೆ ಸ್ಕ್ಯಾನಿಂಗ್ ಬೇರೆನಾ? ಮೊನ್ನೆನೂ ಅಷ್ಟೇ 7000 ಸ್ಕ್ಯಾನಿಂಗು, 3700 ಅಪ್ಲೋಡು. ಇವತ್ತು ಈ ಒಂದು ಡೇಟ್ಗೆ 9000 ಸ್ಕ್ಯಾನಿಂಗು, 2400. ಇಲ್ಲಿ ನೋಡಿ 5300 ಸ್ಕ್ಯಾನಿಂಗ್ ಅಷ್ಟೇ. ಯಾಕಪ್ಪ ಬೇರೆ ತಾಲೂಕಲ್ಲಿ ಹೇಗೆ ಆಗತ್ತೆ, ನಿಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ?
ಇಲ್ಲಿ ಇದರ ಹೊಸದಾಗಿ ಬಂದವರು ಯಾರು? ನೀವು ಎಷ್ಟು ದಿವಸ ಆಯಿತು? ಮತ್ತೆ ಯಾರು ಹೊಸದಾಗಿ ಬಂದರು?
ಅರುಣಾಶ್ರೀ ಅಂತ ಅಂದ್ಬಿಟ್ಟು ಹಿಂದೆ ಇದ್ದಾರೆ. ಅರುಣಾಶ್ರೀ.
ಅಟ್ಲೀಸ್ಟ್ ನೀವು ಒಂದು ವರ್ಷ ಆಗಿದೆ ಅಂದರೆ ಕನಿಷ್ಠ 1,500 ಸ್ಕ್ಯಾನ್ ಮಾಡಬೇಕು. ಯಾಕೆ ಅಷ್ಟು ಡಿಲೇ ಯಾಕಾಗುತ್ತೆ?
ಸರಿ, ನಾವೇ ಪಿನ್ ಬಿಟ್ಕೊಳ್ಬೋದು, ಪಿನ್ ಜಾಸ್ತಿ ಇರ್ತದೆ, ಮತ್ತು ನಾವೇ ಟ್ಯಾಗ್ ಮಾಡಬೇಕು. ಗ್ರಾಮ ಸಹಾಯಕರು ಯಾರು ಬರ್ತಿಲ್ಲ ಸರ್.
ಇವತ್ತಾಯ್ತು, ನಿನ್ನೆ
ಸರ್ ನಿನ್ನೆ ಒಬ್ಬರು ಬಂದರು, ಮೊನ್ನೆ ಇಬ್ಬರು ಬಂದಿದ್ರು ಅಷ್ಟೇ. ಬಂದೇ ಇಲ್ಲ ಸರ್. ಆಗಲೇ ಒಂದು ಒಂದು ಹಿಂದೆ ಬಂದರು
ಗ್ರಾಮ ಸಹಾಯಕರನ್ನ ಕೊಡಿ ಈ ಪಿನ್ ತೆಗಿಯೋದಕ್ಕೆ, ಮತ್ತು ಆಮೇಲೆ ಸ್ಕ್ಯಾನರ್ನ ಟ್ಯಾಗ್ ಮಾಡಲಿಕ್ಕೆ ಅವ್ರನ್ನೂ ಕೊಡಿ ಅಂತ ಆರ್ಡ್ರನ್ನೂ ಹಾಕಿದ್ರು ಸರ್ ಬರೋದು
ಸರ್. ಸೋಮವಾರದಿಂದ ಬರ್ತಿದ್ರು ಗ್ರಾಮ ಸಹಾಯಕರು, ಅದರಿಂದ ಹಿಂದೆ ಬರಲಿಲ್ಲ
ಅಲ್ಲ. ಅದರಿಂದ ಅವರು ಮಾಡ್ತೀವಿ ಮಾಡೋದಿಲ್ಲ ಅಂತ ಸ್ವಲ್ಪ ನಮ್ಮ ಹತ್ರ ಚರ್ಚೆ ಇತ್ತು ಸರ್. ಅವರು ನಾವು ಮಾಡೋದಿಲ್ಲ ಆ ಕೆಲಸ ಅಂತ.
ಹ್ಮ್ ಹ್ಮ್
ಆಮೇಲೆ ಹೇಳಿದೆ, ಡಾಕ್ಯುಮೆಂಟ್ ಕೆಲಸ ಎಲ್ಲರೂ ಮಾಡ್ಬೋದು, ಈಗ ಬರೋಕ್ಕೆ ಒಪ್ಪಿದ್ದಾರೆ ಸರ್. ಅವರು ಈಗೇನೋ ಇವತ್ತಿನ ಸ್ಟ್ರೈಕ್ ಅವ್ರು ಬಂದರೆ ಸ್ವಲ್ಪ ಇಂಪ್ರೂವ್ ಆಗುತ್ತೆ.
ಸರ್. ನಾಲ್ಕು ಜನದಲ್ಲಿ ಬರ್ತಿರೋದು ಇಬ್ಬರು, ನಾಲ್ಕು ಜನದಲ್ಲಿ ಒಬ್ಬರು ಇಬ್ಬರು ಅಷ್ಟೇ ಬರ್ತಿರೋದು.
OM ಹಾಕಿರೋದು 4 ಲಕ್ಷ.
ಸ್ವಲ್ಪ ಕ್ವಿಕ್ಕಾಗಿ ಮಾಡಬೇಕು. ನೀವು ಎಕ್ಸ್ಪೀರಿಯನ್ಸ್ ಒಂದು ವರ್ಷ ಆಗಿದೆ.
ಸ್ಪೀಡಪ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಇವ್ರದ್ದು.
ಸರ್, ಒಳ್ಳೆ ಅಕೌಂಟೆಂಟ್ನು ಹಾಕಿದ್ದೀವಿ ಸರ್ ಆರ್ಡರ್ ಹಾಕಿ.
ಏ ಆಯ್ತಪ್ಪ, ಹೇಳಿದ್ದೀನಿ.
ಸರ್, ಒಂದು ಎರಡು ಕೌಂಟ್ರ್ ಓಪನ್ ಮಾಡಿಸಿದ್ದಾರೆ. ಯಾರು ಬಂದು ಶ್ರವಣಾಧಿಕಾರಿ ರೆಕಾರ್ಡು ಫುಲ್ ಕ್ಯೂ, ವಾರ 15 ದಿವಸ ಕೊಡಲ್ಲ. ಒಂದು ಕೌಂಟ್ರ್ ಓಪನ್ ಮಾಡೋದು ಈಜಿ ಅದು. ಬಹಳ ಒಳ್ಳೆ ಚೆನ್ನಾಗಿ ಎಲ್ಲ ಕಡೆ ಹೋಗಿ ಮಾಡ್ತಾ ಇದ್ರಿ, ರಾಮನಗರ ಮಾಡಿ ಎಲ್ಲ.
ಆನ್ಲೈನಲ್ಲಿ
ಈಗ ಆನ್ಲೈನ್ ಅಲ್ಲೇ ಇನ್ಮೇಲೆ ರೆಕಾರ್ಡ್ ಕೊಡೋದು ಅಮ್ಮ, ನೀವು ಅಲ್ಲಿ AJSC ಹೋಗಿ ಹೆಂಗ್ ಕೊಡೋದು?
LCR record sir LCR ಹೋಗ್ಬೇಕು ಕೋರ್ಟ್ಗಳಿಗೆ. ನಾನು 2 ವರ್ಷ ಆಯ್ತು ಸರ್ LCR application ಕೊಟ್ಟು, ಕಾಲ್ ಫಾರ್ ರೆಕಾರ್ಡ್ ಸಾಹೇಬ್ರು ಕೊಟ್ಟು.
ಅದನ್ನು ಇನ್ಮೇಲೆ ಆನ್ಲೈನ್ ಅಲ್ಲೇ ಕಳಿಸ್ಬೇಕು.
ಹೌದು ಸರ್. ಏನೇ ಸರ್ ಹೋಗ್ಬಿಟ್ಟು ಆರ್ಗ್ಯುಮೆಂಟ್ ಮುಗಿಯುತ್ತೆ ಸರ್.
ಡಾಕ್ಯುಮೆಂಟಲ್ಲಿ ಎಷ್ಟೋ ಸ್ಕ್ಯಾನ್ ಆಗಿರುತ್ತೆ. ಕೋರ್ಟ್ ಕೇಸ್
ಮಾಡಿ ಕಳಿಸ್ಬೇಕಷ್ಟೇ. ಹೌದು.
2 ವರ್ಷ ಆಯ್ತು ಸರ್ ನಾನು ಅರ್ಜಿ ಕೊಟ್ಟು, ನಾನೇ ಓಡಾಡ್ತಾ ಇದ್ದೀನಿ, ಅರ್ಜಿ ಹೋಗ್ತಿದ್ದೀನಿ. 2 ವರ್ಷದಿಂದ ಹೋಗೇ ಇಲ್ಲ LCR. ಅದು ಹೋಗಿಲ್ಲ ಅಂದ್ರೆ ಆರ್ಗ್ಯುಮೆಂಟ್ ಮಾಡೋಕ್ಕಾಗಲ್ಲ. ರೈತರದೆಲ್ಲ ಅಪ್ಲೇಟ್ ಮಾಡೋದು ನಮ್ಗೆ ಗೊತ್ತು. ಬರೀ ಆರ್ಗ್ಯುಮೆಂಟ್ ಅಷ್ಟೇ, ಬೇರೆ ಏನೂ ಇರಲ್ಲ. 2 ವರ್ಷದಿಂದ ಓಡಾಡ್ತೀನಿ ನಾನೇ. ಸಾಹೇಬ್ರು ಇದು ಮಾಡ್ತಾರೆ.
ಬಟ್ ಅದು that is also part of A class records. So ಅದನ್ನು ಸ್ಕ್ಯಾನ್ ಮಾಡಿ ಕಳಿಸ್ಬೇಕು.
ಏನಿಲ್ಲ ಸರ್, ಸಾಹೇಬ್ರು ಒಂದು ಮೀಟಿಂಗ್ ತಗೊಂಡು ಇನ್ಸ್ಟ್ರಕ್ಷನ್ ಕೊಟ್ರೆ, ನಾನು ಸುಬ್ಬರಾಯ ಜೊತೆ ಇದ್ದ ಸರ್ ಹಳವಾರ ಮೊದಲಿಂದ. ಏನೋ ನೀವು ಪಾರ್ಟಿ ಬಂದ ಕೆಲಸ ಮಾಡ್ತಾ ಇದ್ದಾರೆ ನವೀನ್ ಅವರಿಗೆ ನೋ ಅಬ್ಜೆಕ್ಷನ್. ಚೆನ್ನಾಗಿ ವರ್ಕ್ ಮಾಡ್ತಿದ್ರಿ, ಕಷ್ಟಪಟ್ಟೆಲ್ಲ ಓದಿದ್ದೀನಿ, ನೋಡ್ತಾ ಇದ್ದೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಎಲ್ಲದೂ ಮೇಂಟೈನ್ ಮಾಡೋಕೆ ಕಷ್ಟ. Thank you sir. Sir, thank you.